ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ.
ಮೂಲಕ ತಮ್ಮಲ್ಲಿ ತಿಳಿಸುವುದೇನೆಂದರೆ, ಅದ್ವೈತ ಮಹಾಮೇರು ಸಾರ್ವಭೌಮ ಸಾಧು ಚಕ್ರವರ್ತಿ ಸಕಲ ಮತೋದ್ಧಾರಕ ಜಗದ್ವಂದ್ಯ ನಿರಾಭಾರಿ ಜಗದ್ಗುರು ಶ್ರೀ ಸಿದ್ಧಾರೂಢರ ಕೃಪಾ ಕಾರುಣ್ಯದೊಂದಿಗೆ ಏಲಕ್ಕಿ ಕಂಪಿನ ನಾಡು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಅವಿಮುಕ್ತ ಕ್ಷೇತ್ರ ಹೋತನಹಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢರ ಮಠದಲ್ಲಿ ಹತ್ತು ಹಲವಾರು ಅನೇಕ ಅವಿಸ್ಮರಣೀಯ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಶ್ರೀಮಠವು ಸಾಕ್ಷಿಯಾಗುತ್ತಿದೆ. ಶಿವ ಅವತಾರಿ ಸದ್ಗುರು ಶ್ರೀ ಸಿದ್ಧಾರೂಢರು ಹೋತನಹಳ್ಳಿಯ ಈ ಪವಿತ್ರ ಪರಿಸರಕ್ಕೆ ಪಾದಸ್ಪರ್ಶ ಮಾಡಿ 2025ನೇ ಸಾಲಿಗೆ ಸುಮಾರು ಒಂದು ಶತಮಾನ ಪೂರ್ಣಗೊಳ್ಳುತ್ತಿದೆ. ತನ್ನಿಮಿತ್ತ ಪಾದಾರ್ಪಣೆಯ ಶತಮಾನದ ಸುಂದರ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಹಾಗೂ ಶ್ರೀಮಠದ ಯತಿಶ್ರೇಷ್ಠರಾದ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶಂಕರಾನಂದ ಮಹಾಸ್ವಾಮಿಗಳ ಜನ್ಮ ವರ್ಧಂತಿಯ ಷಟ್ಶಬ್ದಿ ಸಮಾರಂಭ, ಪಕ್ಕದ ಹಾನಗಲ್ಲಿನ ಮಹಾನ್ ಯತಿಕುಲ ಚಕ್ರವರ್ತಿ ವಿರಕ್ತ ಶಿಖಾಮಣಿ ಕುಮಾರ ಶಿವಯೋಗಿಗಳ ಪರಮೋತ್ಕೃಷ್ಟ ವಾಕ್ಯ, ಸ್ವಾಮಿ ಎಂದರೆ ಮಠದ ಒಡೆಯನಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಎನ್ನುವ ವಾಕ್ಯಕ್ಕೆ ಅನ್ವರ್ಥರಾಗಿ ನಡೆಯುತ್ತಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸರಳತೆಯ ಸಾಕಾರ ಮೂರ್ತಿ ಶ್ರೀ ಸದ್ಗುರು ಶಂಕರಾನಂದ ಮಹಾತ್ಮಾಜಿಯವರು ನಡೆಸುವ ಭವ್ಯ ಸಮಾರಂಭದಲ್ಲಿ ಸೇವೆಯನ್ನಾಗೈದು ಪುನೀತರಾಗೋಣ. ಇದೇ ಪವಿತ್ರ ಸಂದರ್ಭದಲ್ಲಿ ಕನ್ನಡ ನಾಡಿನ ಹಾಗೂ ಹೊರ ರಾಜ್ಯದ ಪ್ರತಿಷ್ಠಿತ ಮಠಗಳ ಜಗದ್ಗುರುಗಳು, ಮಠಾಧೀಶರು, ಅನೇಕ ಸಾಧು ಸತ್ಪುರುಷರ ಸನ್ನಿಧಾನದಲ್ಲಿ ದಿನಾಂಕ 18-1-2025ರಿಂದ 24-1-2025ರಂದು ನಡೆಯುವ ಬೃಹತ್ ವೇದಾಂತ ಪರಿಷತ್ ಜೊತೆಗೆ 7 ದಿನಗಳ ಪವಿತ್ರ ಸಪ್ತಾಹದಲ್ಲಿ ನಡೆಯುವ ಈ ಕಾರ್ಯದಲ್ಲಿ 7 ದಿನಗಳ ಕಾಲ ಶ್ರೀ ಸಿದ್ಧಾರೂಢರ ಪಾವನ ಚರಿತ್ರೆಯ ಅಮೃತವನ್ನುಣಿಸಲು ಆಗಮಿಸುತ್ತಿರುವ ವರ್ತಮಾನ ದಿನಗಳ ಅಪರೂಪದ ಯತಿ ಪುಂಗವರು, ಐರಣಿಯ ಸದ್ಗುರುದೇವರ ಕರಕಮಲ ಸಂಜಾತರು, ಅಭಿನವ ಅಕ್ಕಲಕೋಟೆಯ ಶರಣರೆಂದೇ ಖ್ಯಾತನಾಮರಾಗಿರುವ ಅಜ್ಜನ ಭವ್ಯ ಪ್ರಚಾರ ಪ್ರಸಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜೋಡುಕುರುಳಿಯ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಚಿದ್ಘನಾನಂದ ಭಾರತಿ ಮಹಾಸ್ವಾಮಿಗಳವರ ಮುಖಾರವಿಂದದಿಂದ ಕೇಳಿ ಬದುಕನ್ನು ಅರ್ಥಪೂರ್ಣವಾಗಿ ಸಾರ್ಥಕಗೊಳಿಸಿಕೊಳ್ಳಲು ಇದೊಂದು ಪವಿತ್ರ ಗಳಿಗೆ. ಹಳ್ಳಿಯ ಹಾಗೂ ಸುತ್ತಮುತ್ತಲಿನ ಸಮಸ್ತ ದೈವದ ಕನಸಿನ ಕೂಸಾಗಿರುವ ಜಗದ್ಗುರು ಶ್ರೀ ಸಿದ್ಧಾರೂಢ ಜನ ನೂತನ ಮಹಾತೇರಿನ ಭವ್ಯ ದಿವ್ಯ ಲೋಕಾರ್ಪಣೆ. ಶತಮಾನೋತ್ಸವದ ಅಂಗವಾಗಿ ಶ್ರೀ ಕ್ಷೇತ್ರದಲ್ಲಿ ಶ್ರೀ ಆರೂಢ ಮೂರ್ತಿಯ ಸಹಸ್ರ ತುಲಾಭಾರ ಹಾಗೂ ಸಮಸ್ತ ಸದ್ಭಕ್ತ ಶಿರೋಮಣಿಗಳ ವತಿಯಿಂದ ಆರೂಢರ ಮೂರ್ತಿಯ ಧಾನ್ಯ ಮತ್ತು ನಾಣ್ಯಗಳ ತುಲಾಭಾರಗಳು ಇರುವವು. ಭಕ್ತಿಯಿಂದ